ಭಾರತ ದೇಶವನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಐಕ್ಯತೆ ಮತ್ತು ಒಗ್ಗಟ್ಟಿನಿಂದ ಜೀವಿಸಬೇಕು ಅಂತ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಸುಧಾರಾಣಿ ಕರೆ ನೀಡಿದರು. ಕೊಳ್ಳೇಗಾಲ ನಗರದ ಇಂಡಸ್ಟ್ರಿಯಲ್ ಬಡಾವಣೆಯಲ್ಲಿರುವ ವೈಎಸ್ ಎಂಟರ್ಪ್ರೈಸಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧ್ವಜಾರೋಹಣ ನೆರವೇರಿಸಿ ನಂತರ ಅವರು ಮಾತನಾಡಿದರು. ನಮ್ಮ ನೂತನ ಸಂಸ್ಥೆ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ತೀರ್ಮಾನಿಸಿ ಇದೇ ಮೊದಲ ವರ್ಷವಾದ್ದರಿಂದ ಸರಳವಾಗಿ ಆಚರಿಸುತ್ತಿದ್ದೇವೆ ಅಂತ ಹೇಳಿದ್ರು. ಈ ಹೆಮ್ಮೆಯ ದಿನದಂದು ಎಲ್ಲರಿಗೂ ಸೃಷ್ಟಿಕರ್ತ ಆಯಸ್ಸು ಆರೋಗ್ಯ ದಯಪಾಲಿಸಲಿ ಅಂತ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ಗೌರವ್ ಆರ್ ಕಪೂರ್ ಮತ್ತು ಗೌತಮ್ ಆರ್ ಕಪೂರ್ ಹಾಜರಿದ್ದರು.
ನಮ್ಮ ಇಡೀ ಕುಟುಂಬ ಹೇಳಬೇಕು ಅಂದರೆ ಶಿಕ್ಷಕರ ಕುಟುಂಬವೇ. ಹಾಗಾಗಿ ನಾವು ಯಾವಾಗಲೂ ಸಹ ಈ ಸಂಭ್ರಮವನ್ನು ಆಚರಿಸುತ್ತಾ ಬಂದಿದ್ದೇವೆ. ಬಾಲ್ಯದಿಂದಲೂ ನಮಗೆ ಚಿರಪರಿಚಿತ. ಹಳ್ಳಿ ಶಾಲೆಯಲ್ಲಿ ಓದುತ್ತಿದ್ದಾಗ್ಯೂ ಸಹ ಬಹಳ ಸಂಭ್ರಮ. ರಾತ್ರಿಯಿಂದಲೇ ನಾವು ನಿದ್ರೆ ಮಾಡದೆ ಮುಂಜಾನೆಯನ್ನು ಎದುರುಗೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ವಿ. ಈ ಒಂದು ಅಭ್ಯಾಸ ನಿರಂತರವಾಗಿ ನನ್ನ ಜೀವಿತದಲ್ಲಿ ಶಿಕ್ಷಕಿಯಾಗಿ ಮುಂದುವರಿಸಿಕೊಂಡು ಬರಲು ಅವಕಾಶ ಕೊಟ್ಟರು. ಅದೇ ರೀತಿಯಲ್ಲಿ ನಾನು ಈಗ ನಿವೃತ್ತ ಶಿಕ್ಷಕಿಯಾಗಿದ್ದೇನೆ. ಮಕ್ಕಳ ಒಂದು ಭವಿಷ್ಯತ್ತಿಗಾಗಿ ಈ ಒಂದು ಚಿಕ್ಕ ಕಾರ್ಖಾನೆಯನ್ನು ಅವರಿಗೆ ನಾನು ಮಾಡಿಕೊಡಲು, ಗಾರ್ಮೆಂಟನ್ನು ಮಾಡಿಕೊಡಲು ದೇವರು ನಮ್ಗೆ ಅವಕಾಶ ಮಾಡಿಕೊಟ್ಟ. ಆಗ ನಾನು ಹೇಳಿದೆ, ಇದು ಮೊದಲನೇ ಸಾರಿ ಆಗಿರೋದ್ರಿಂದ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಯಾಕೆ ಆಚರಿಸಬಾರದು ಅಂತ. ಹಾಗಾಗಿ ಸರಳವಾಗಿ ಇದೊಂದು ಸಮಾರಂಭವನ್ನು ಮಾಡಲು ದೇವರು ಅವಕಾಶ ಮಾಡಿಕೊಟ್ಟ. ಅದಕ್ಕಾಗಿ ವಂದನೆ. ಮತ್ತು ಈ ಶುಭ ದಿನದಲ್ಲಿ ಸರ್ವರಿಗೂ ದೇವರು ಆಯುಷ್, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಮ್ಮ ಸ್ವತಂತ್ರ ಭಾರತವನ್ನು ನಾವು ಉಳಿಸಿಕೊಳ್ಳಲು ಪ್ರತಿಯೊಬ್ಬರೂ ಸಹ ಐಕ್ಯತೆಯಿಂದ, ಒಗ್ಗಟ್ಟಿನಲ್ಲಿ, ಅನ್ಯೋನ್ಯತೆಯಲ್ಲಿ ಜೀವಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ.